ಹಾಯ್ ಫ್ರೆಂಡ್ಸ್, ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಕುತೂಹಲಕಾರಿ ಸಂಚಿಕೆ ಆಗಿದೆ. ಇಲ್ಲಿ ಇನ್ಸ್ಪೆಕ್ಟರು ಕರೆ ಮಾಡ್ತಾರೆ, ರೋಹಿಣಿಗೆ ಕರೆ ಹೋಗುತ್ತೆ. ಆಗ ರೋಹಿಣಿ ತುಂಬ ಶಾಕ್ ಆಗ್ತಾಳೆ. ಇಲ್ಲಿ ಮನೆ ಮಂದಿ ಎಲ್ಲ ರೋಹಿಣಿಗೂ ದಿನೇಶ್ಗೂ ಏನು ಲಿಂಕ್ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಗೊತ್ತಾದ ತಕ್ಷಣ ಇಲ್ಲಿ ಶಾಂತಿ ಅಂತೂ, ಮನೋಜ ಏನೋ ಇದು ದಿನೇಶ್ ಕಾಲ್, ದಿನೇಶ್ ನಂಬರಿಂದ ರೋಹಿಣಿಗೆ ಕಾಲ್ ಅಂತ ಕೇಳ್ತಾರೆ. ಆಗ ಮನೋಜ ಏನಿದು ಏನಿದು ನಿಮಗೆ ಆ ಫೋನ್ ಬರ್ತಾಯಿದೆ ಯಾಕೆ ಇನ್ಸ್ಪೆಕ್ಟರ್ ಕೇಳ್ತಾರೆ. ಸೂರ್ಯ ನಿಮಗೂ ಇವ್ರಿಗೂ ಏನು ಸಂಬಂಧ, ನೀವು ಇವ್ರ ಮ ನಿಮಗೆ ಇದಕ್ಕೆ ಸಂಬಂಧ ಇದೆ ಅಂದರೆ ಇಲ್ಲಿ ಇವ್ರ ಫೋನ್ ಕೂಡ ಲಿಂಕ್ ಆಗ್ತಾಯಿದೆ, ಏನಿದು ಸೂರ್ಯ ಅವರೇ ಅಂತ ಹೇಳ್ತಾರೆ. ಆಗ ಇಲ್ಲಿ ಇನ್ಸ್ಪೆಕ್ಟ್ರಿಗೆ ರೋಹಿಣಿ ಹೇಳ್ತಾಳೆ, ಇದು ಏನಿಲ್ಲ ಸರ್, ಬರೀ ಅವರು ನನಗೆ ಕಸ್ಟಮರು, ಹಾಗಾಗಿ ಅವ್ರು ನನಗೆ ಪಾರ್ಲರ್ ಅದಕ್ಕೆ ಅಡ್ಮಿಷನ್ ಕೇಳೋಕೆ ಅವ್ರ ಹೆಂಡತಿಗೋಸ್ಕರ ಹಚ್ಚಿದ್ರು ಅಷ್ಟೇ ಹೊರತು ನನಗೂ ಅವ್ರಿಗೂ ಸಂ ಆದರೂ ಗೊತ್ತಿಲ್ಲಪ್ಪ, ನನ್ನ ಕಾರಲ್ಲಿ ಕೂತ್ಕೊಂಡಾಗ ಈ ಫೋನ್ಗೆ ಅದೇ ಟೈಮಿಗೆ ಕಾಲ್ ಹೋಗಿದೆ ಅಂದರೆ ಇಲ್ಲಿ ಏನೋ ಬೇರೆ ಇದೆ ಅಂತ ನಂಗೆ ಅರ್ಥ ಆಗ್ತಾಯಿದೆ, ಇದೇನೋ ಬೇರೆ ಇದೆ ಅಂತ ಹೇಳ್ತಾರೆ. ಆಗ ಸೂರ್ಯ ಒಂದು ನಿಮಿಷ ಇರು ನಾನು ಕೇಳ್ತೀನಿ, ರೋಹಿಣಿ ಆ ವ್ಯಕ್ತಿಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಮ್ಮ, ಹೌದು ತಾನೇ ಅಂತ ಹೇಳ್ತಾರೆ. ಹೌದು ಇಲ್ಲ ಮಾವ ಅಂತ ಇಲ್ಲಿ ರೋಹಿಣಿ ಕೂಡ ಹೇಳ್ತಾರೆ. ಇಲ್ಲಿ ಪೂಜೆಗೆ ರೋಹಿಣಿ ಹೇಳ್ತಾಳೆ, ಯಾಕೋ ನಂಗೆ ತುಂಬ ಭಯ ಆಗ್ತಿದೆ, ಅವ್ನು ಹೇಗಿದ್ದಾನೋ, ನಾಳೆ ಇಲ್ಲಿ ಏನಾದರೂ ಬಂದು ಸತ್ಯ ಹೇಳಿದರೆ ಪ್ಲೀಸ್ ಅವನು ಹೇಗಿದ್ದಾನೋ, ಅವ್ನು ಬದುಕಿದಾನೋ ಸತ್ತಿದಾನೋ ನೋಡ್ಕೊಂಬಾ ಅಂತ ಹೇಳ್ತಾರೆ. ಅವ್ನ ಕಂಡೀಷನ್ ತುಂಬ ಕ್ರಿಟಿಕಲ್ ಇದೆ, ಅವನು ಕೋಮಾದಾಗ ಹೋಗಿದ್ದಾನೆ, ಅವನು ಜೀವಂತವಾಗಿ ಮಾ ಹೇಳೋದೇ ಕಷ್ಟ, ಅವ್ನು ಮಾತಾಡ್ತಾನೆ ಅನ್ನೋದು ಇನ್ನೂ ಕಷ್ಟ ಅಂತ ರೋಹಿಣಿಗೆ ಇಲ್ಲಿ ಪೂಜೆ ಹೇಳ್ತಾಳೆ ಖುಷಿಯಿಂದ. ಆಗ ರೋಹಿಣಿ ತುಂಬ ಖುಷಿಯಾಗುತ್ತೆ. ಆ ಖುಷಿಗೆ ಹೋಗಿ ತಮ್ಮ ಅತ್ತೆನ ಪ್ರೀತಿನ ತಪ್ಕೋತಾರೆ. ಆಗ ಶಾಂತಿ ಯಾಕಮ್ಮ ಅಂತ ಕೇಳ್ತಾರೆ. ಹೌದು, ನೀವು ನನಗೆ ತಾಯಿ ಸ್ಥಾನದಾಗ ನಿಂತ್ಕೊಂಡು ಅತ್ತೆ ಆದರೂ ಕೂಡ ನನ್ನನ್ನು ಮದುವೆ ನಿಂತು ಮಾಡಿದ್ರಿ, ಒಬ್ಬ ತಂದೆ ಮಾಡಬೇಕಾಗಿರೋದನ್ನ ನೀವೆಲ್ಲ ಮಾಡಿದ್ರಿ ಅತ್ತೆ, ನೀವಂದರೆ ನನಗೆ ಅದಕ್ಕೆ ನಮ್ಮ ಇದು ನನ್ನ ಜವಾಬ್ದಾರಿ, ನಿನ್ನಂಥ ಮುತ್ತಿನಂಥ ಸೊಸೆನ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ, ನಿನ್ನ ಮೊದಲೇನಾದರೂ ಸಿಕ್ಕಿದ್ರೆ ಒಂದಷ್ಟು ಅನಿಷ್ಟಗಳು ಈ ಮನೆಯಿಂದ ಹೊರಡ್ತಿದ್ವಿ ಅಂತ ಹೇಳ್ತಾರೆ. ಆಗ ರೋಹಿಣಿ ಖುಷಿಯಿಂದ ಅತ್ತೆ ಮದುವೆ ಆದಮೇಲೆ ಏನೇನೋ ಶಾಸ್ತ್ರ ಮಾಡ್ತಾರಲ್ಲ ಆ ಶಾಸ್ತ್ರನೆಲ್ಲ ಮಾಡಿ ನಂಗೆ ತುಂಬ ಖುಷಿ ಆಯಿತು ಕಣಮ್ಮ ಅಂತ. ಆಗ ಮೀನಾಗೆ ಹಪ್ಪಳ ಕರಿ ಅಂತ, ಆಮೇಲೆ ಬಿಂದಿಗೆಯಲ್ಲಿ ನೀರು ಇಡು, ಎಲ್ಲವನ್ನು ರೆಡಿ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಇಲ್ಲಿ ಬಿಂದಿಗೆಗೆ ಹೂಮಾಲೆ ಸುತ್ತಕೊಂಡು ಇಲ್ಲಿ ರೋಹಿಣಿ ರೆಡಿ ಮಾಡಿಕೊಂಡು ಮೀನಾ ಬರ್ತಾರೆ. ಆಗ ಮೀನಾ ರೆಡಿ ಮಾಡ್ತಾರೆ, ಕಸ್ತೂರಿ ತುಂಬ ಖುಷಿ ಪಡ್ತಾರೆ. ಹಾಗೆ ಎಲ್ಲ ಸಿದ್ಧತೆ ಮಾಡಿದಾಗ ಇಲ್ಲಿ ಸೂರ್ಯ ಅವ್ರು ಬಂದು ಇದೇನಪ್ಪ ಇದು ಅಂತ ಹೇಳ್ತಾರೆ. ಆಗ ಇಲ್ಲಿ ನಂತರ ನಡೆಯುವಂಥ ಶಾಸ್ತ್ರಗಳು ಇವು ಅಂತ ಹೇಳ್ತಾರೆ. ಇವ್ನು ಬೇರೆ ಇದು ಬೇರೆ ಕೇಳಿತ್ತು ಅಂತ ಹೇಳ್ತಾರೆ. ಇಲ್ಲಿ ರೋಹಿಣಿ ಮತ್ತು ಮನೋಜ್ ಅವರು ಉಂಗುರವನ್ನು ಮಾಡ್ತಿರ್ಬೇಕಾದ್ರೆ ರೋಹಿಣಿ ಕೈನ ಲಟಕ್ಕಂತ ಮುರಿದು ಉಂಗುರ ಎತ್ಕೊಂಡು ಹೋಗ್ತಾನೆ ನೋಡುವಂತೆ ಈಗಂತ ಇಲ್ಲಿ ಮೀನನಿಗೆ ಸೂರ್ಯ ತಲೆ ತಿಂತಿರ್ತಾರೆ. ಈ ಕಡೆ ರೋಹಿಣಿಗೆ ಉಂಗುರ ಸಿಗದೆ ಮನೋಜಿಗೆ ಸಿಕ್ತು, ಮನೋಜಿಗೆ ಸಿಗ ಅಂತಲೇ ಇಲ್ಲಿ ತುಂಬ ರೊಮ್ಯಾಂಟಿಕ್ ಆಗಿ ನೋಡ್ತಿರ್ತಾನೆ. ಏನಪ್ಪ ಇವನು ಈ ಥರ ಕಾಣಿಸ್ತಿದ್ದಾನೆ, ಏನು ಇವನು ಏನಾದ ಅಂತ ಹೇಳ್ತಾರೆ. ಅದು ಪ್ರೀತಿ ಕಣೋ, ಕಣ್ಣಲ್ಲಿ ಪ್ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಮನೋಜನ್ ಗೆಲ್ಲಿಸ್ಬಿಟ್ಟಮ್ಮ ನೀನು, ಗೆಲ್ಲಿಸ್ಬಿಟ್ಟಮ್ಮ ಅಂತ ಶಾಂತಿ ಹೇಳ್ತಾರೆ. ಇಲ್ಲಿ ಇದೇನು ಹಪ್ಪಳದಿಂದ ಅಂತ ಹೇಳಿ ಹೇಳ್ತಾರೆ ಸೂರ್ಯ ಅವರು. ಅದು ಆ ಶಾಸ್ತ್ರ ಕಣೋ ಅಂತ ವೇಸ್ಟ್ ಮಾಡ್ತಿದ್ದಾರೆ ಅಂತ ಬೈದ್ಬಿಡ್ತಾರೆ. ಆಗ ಮೀನಾಗೆ ಊಟ ಬಡ್ಸೋಕಮ್ಮ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು ರವಿ ಅವರು ತಮ್ಮ ಪ್ರೀತಿಯಿಂದ ಕೇಕ್ ತಿನ್ನಿಸ್ತಾರೆ. ಇಲ್ಲಿ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡಾಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.